ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ವಿನಯ್ ಕುಮಾರ್ ಕೆಎಸ್ ಆಯ್ಕೆ ತುಮಕೂರು ಜಿಲ್ಲೆಯ ಕೊರಟಗೆರೆ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ವಿನಯ್ ಕುಮಾರ್ ಕೆಎಸ್ ಅವರು ಮತ್ತು ಉಪಾಧ್ಯಕ್ಷರಾಗಿ ಸುಂದರಮ್ಮ ಕೆಎನ್ ಅವಿರೋಧವಾಗಿ ಆಯ್ಕೆಯಾದರೂ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹನುಮಾನ್ ಅವರು ಮಾತನಾಡಿ ರಾಜಣ್ಣ ಎಸ್ಸಿ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಈ ಸಹಕಾರ ಸಂಘವು ಈ ಹಿಂದೆ ನಷ್ಟದಲ್ಲಿದ್ದ ಕಸಬಾ ವಿಎಸ್ಎಸ್ಎನ್ ಬ್ಯಾಂಕು ಕಾರ್ಯದರ್ಶಿ ಮತ್ತು ಅದರ ಅಧ್ಯಕ್ಷರ ಶ್ರಮದಿಂದ ಇಂದು ಕೊರಟಗೆರೆ ನಂಬರ್ ಒನ್ ಸ್ಥಾನದಲ್ಲಿದೆ ಅಂತ ಹೇಳಿದರು ನೂತನ ಅಧ್ಯಕ್ಷ ವಿಜಯ್ ಕುಮಾರ್ ಬುನಾಯ್ ಕುಮಾರ್ ಅವರು ಮಾತನಾಡಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಹಕಾರ ಸಚಿವ ಕೆಎನ್ ಎನ್ ರಾಜಣ್ಣನವರ ಆಶೀರ್ವಾದದೊಂದಿಗೆ ಎಲ್ಲಾ ನಿರ್ದೇಶಕರು ಸೇರಿದಂತೆ ಮುಖಂಡರುಗಳ ಸಹಾಯದಿಂದ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆಯಾಗಿ ಮಾಡಿದ್ದಾರೆ ಅವರಿಗೆಲ್ಲರೂ ಕೂಡ ನನ್ನಿಂದ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸಿದರು ನಿರ್ದೇಶಕ ಕೆ ಪುರುಷೋತ್ತಮ್ ಮಾತನಾಡಿ ಪಕ್ಷ ಭೇದವಿಲ್ಲದೆ ಇಂದು ವಿಎಸ್ಎಸ್ ಚುನಾವಣೆ ನಡೆದಿದೆ ಗೃಹ ಸಚಿವ ಜಿ ಪರಮೇಶ್ವರ್ ಮತ್ತು ಸಹಕಾರಿ ಸಚಿವ ಕೆಎನ್ ರಾಜಣ್ಣ ಅವರ ನೇತೃತ್ವದಲ್ಲಿ ರೈತರಿಗೆ ಇನ್ನಷ್ಟು ಸಹಾಯ ಆಗಲಿದೆ ನಾವು ನಾವೆಲ್ಲ ಸದಸ್ಯರು ಒಟ್ಟಾಗಿ ಸೇರಿ ರೈತರಿಗೆ ಸಹಕಾರ ಕ್ಷೇತ್ರದಲ್ಲಿ ಸಿಗುವ ಸವಲತ್ತುಗಳನ್ನು ತಲುಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು ವರದಿ ತಿಳಿಸಿದರುಎಸ್ ಅಧಿಕಾರಿಯಾಗಿ ಅದೇ ರೀತಿ ಅಧಿಕಾರಿಯಾಗಿತ್ತಾರೆ ನಾಮಪತ್ರ ಅವಧಿ ಇರುತ್ತದೆ ಒಂಬತ್ತರಿಂದ ಹನ್ನೊಂದರ ಶೇಖರಣೆ ಅವಧಿಯಲ್ಲಿ ವಿನಯ್ ಕುಮಾರ್ ಕೆ ಎಸ್ ಸನ್ ಆಫ್ ಸಿದ್ದಲಿಂಗಯ್ಯ ಒಬ್ಬರೇ ನಾಮಪತ್ರ ಸಲ್ಲಿಸಿರುವುದರಿಂದ ವಿನಯ್ ಕುಮಾರ್ ಕೆ ಎಸ್ ಸನ್ ಆಫ್ ಸಿದ್ದಲಿಂಗಯ್ಯರವರು ಮುಂದಿನ ಬಾಕಿ ಉಳಿದ ಅವಧಿಗೆ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆಂದು ರಿಟರ್ನಿಂಗ್ ಅಧಿಕಾರಿಯಾದಿರುತ್ತೇನೆ

के भयो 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 दुई बजे दिन मैले हेर्दा हाम्रो नामले फान्छ र त्यो त हाम्रो भता छ हामी गर्छौ மைசா

ಕೃಷಿ ಪತ್ತಿನ ಸಹಕಾರ ಸಂಘದ ಹೊಸ ಅಧ್ಯಕ್ಷರಾಗಿ ವಿನಯ್ ಕುಮಾರ್ ಅವರನ್ನ ಆಯ್ಕೆ ಮಾಡಿದ್ದಾರೆ ಇಲ್ಲಿ ಸಂಘದಲ್ಲಿ ಸದ್ಯದಲ್ಲಿ ಈಗ ನಾಲ್ಕು ಕೋಟಿ ಸಿ ಸಿ ಸಾಲ ನೀಡಿದ್ದಾರೆ ಈಗ ಒಂದು ಏಳುನೂರು ಜನ ಕೊಟ್ಟಿದ್ದಾರೆ ಇನ್ನು ಮುಂದೆ ನಿರೂಪಕ್ಕೆ ಪೂರ್ತಿ ಕೇಂದ್ರ ರಾಜರಣ ಹಾಗೂ ಗೃಹ ಸಚಿವರ ಇದರ ಮಾರ್ಗದರ್ಶನದಲ್ಲಿ ಉಳಿದಿರೋ ಕಲ್ಲ ಸಹಕಾರ ಸಂಘದಿಂದ ಸಾಲ ಕೊಡಲು ಎಲ್ಲ ಪ್ರಯತ್ನ ಮಾಡಿ ವಿನಯ್ ಕುಮಾರ್ ಅವರು ಮಾಡ್ತಾರೆ ಅಂತೇಳಿ ನಾನು ಹೇಳ್ತೀನಿ ಇವತ್ತು ಕೊಡಗೆರೆ ಕಸ್ಬಾ ವಿ ಎಸ್ ಎಸ್ ಎನ್ನ ಒಂದು ಅಧ್ಯಕ್ಷರ ಚುನಾವಣೆಯಾಗಿದೆ ಅಧ್ಯಕ್ಷರ ಚುನಾವಣೆಯಲ್ಲಿ ಎಲ್ಲ ನಮ್ಮ ನಿರ್ದೇಶಕರು ಈ ಬಾರಿ ವಿನಯ್ ಕುಮಾರ್ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಈಗಾಗಲೇ ವಿನಯ್ ಕುಮಾರ್ ಅವರು ಏನು ರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಾಗಿದ್ದರು ನೆಟ್ಬಾಲಲ್ಲಿ ಅದೇ ರೀತಿ ಕೊಡಗೇರೆ ಸ್ಪೋರ್ಟ್ಸ್ ಕ್ಲಬ್ನ ಆಗಿದ್ದರು ಒಂದು ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸಮರ್ಥವಾಗಿ ನಿರ್ವಹಿಸಿದರು ಇವಾಗ ಬಾರಿ ಯುವಕರಿಗೆ ನಾವು ಒಂದು ಸ್ಥಾನವನ್ನು ಕೊಟ್ಟು ಈಗ ಒಂದು ಕಸ್ಬಾ ಸೊಸೈಟಿನ ಮುನ್ನಡೆಸೋಣ ಅಂತ ನಾವು ಎಲ್ಲರೂ ಎಲ್ಲ ನಿರ್ದೇಶಕರು ಒಟ್ಟಾಗಿ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ ಈಗಾಗಲೇ ಈ ಒಂದು ಸೊಸೈಟಿ ಅರ್ಧಕ್ಕೆ ನಿಂತೋಗಿತ್ತು ಮಧ್ಯದಲ್ಲಿ ಮುಳುಗೋಗುವಂಥ ಸೊಸೈಟಿನ ನಮ್ಮ ಸಹಕಾರ ಸಚಿವರಾದಂಥ ಕೆ ಎನ್ ರಾಜಣ್ಣವರು ಮತ್ತೆ ಮೇಲೆತ್ತಿ ಎಲ್ಲ ರೈತರಿಗೂ ಒಳ್ಳೆಯದಾದಂಕ ಮಾಡಿದ್ದಾರೆ ಅದೇ ರೀತಿ ನಮ್ಮ ಈ ಒಂದು ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅನುದಾನ ಮತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ಸೊಸೈಟಿನ ನಾವು ಹೆಚ್ಚಾಗಿ ವಿನಯ್ ಕುಮಾರ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಮುಂದುವರಿಸ್ತೀವಿ ಇಡೀ ಕೊಡಗೆರೆ ತಾಲೂಕಿಗೆ ಅತ್ಯಂತ ದೊಡ್ಡ ಸೊಸೈಟಿ ಇದು ಕೊಡಗೆರೆ ಟೌನು ಹೂಲಿಕುಂಟೆ ಹಂಚಿಹಳ್ಳಿ ಹಾಗೂ ನೀಲ್ಗೊಂಡಿಯ ಕೆಲವು ಗ್ರಾಮಗಳು ಸೇರಿ ಅತಿ ದೊಡ್ಡ ಸೊಸೈಟಿ ಆದ ಇಲ್ಲಿ ಅನೇಕ ಅನುದಾನಗಳನ್ನ ವಿನಯ್ ಕುಮಾರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲ ನಿರ್ದೇಶಕರು ಸೇರಿ ತರುವಂಥ ಕೆಲಸ ಮಾಡ್ತೀವಿ ಒಂದು ರೈತರಿಗೆ ಏನು ರೈತರ ಕಷ್ಟಗಳಿಗಾಗ್ಬೋದು ರೈತರ ಬೆಳೆ ಸಾಲಗಳಿಗಾಗ್ಬೋದು ಎಲ್ಲವನ್ನೂ ಸಹ ಈ ಒಂದು ಸೊಸೈಟಿ ಒಂದು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡುತ್ತೆ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ ದಾವಡಿಗೆರೆ ಕಸ್ಬಾ ಕ್ಲಸ್ ಟೌನ್ ಸೇರಿ ಇವತ್ತು ಅಧ್ಯಕ್ಷ ಚುನಾವಣೆ ಇತ್ತು ಈ ನಮ್ಮ ರಾಜಣ್ಣವರು ರಾಜೀನಾಮೆ ತೆರವಿನಿಂದ ಇವತ್ತು ಕಸ್ಬಾ ಸೊಸೈಟಿದು ಅಧ್ಯಕ್ಷ ಚುನಾವಣೆ ಇತ್ತು ಇವತ್ತು ನನಗೆಲ್ಲ ನಮ್ಮ ಸರ್ ಸರ್ ಸೊಸೈಟಿಯ ಸ ಎಲ್ಲ ಸಂಘದ ಸದಸ್ಯರು ಸೇರಿ ಇವತ್ತು ಅವಿರೋಧವಾಗಿ ನನ್ನೊಬ್ಬನೇ ಆಯ್ಕೆ ಮಾಡಿ ಇವತ್ತು ಮುಂಚೆ ಅಧ್ಯಕ್ಷ ಸ್ಥಾನ ಮಾಡಿಕೊಟ್ಟವ್ರೆ ಇದು ನಮ್ಮ ಜಿಲ್ಲೆಯ ಸಚಿವ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ ಹಾಗೂ ಸಹಕಾರ ಮಂತ್ರಿಗಳಾದ ಕೆ ಎನ್ ರಾಜಣ್ಣವರು ರಾಜೇಂದ್ರವರು ನಮಗೆಲ್ಲ ಸಹಕಾರ ಕೊಟ್ಟು ಇವತ್ತು ವಿರೋಧವಾಗಿ ಆಯ್ಕೆ ಮಾಡೋರು ಈ ಸೊಸೈಟಿಯನ್ನು ಉನ್ನತ ಮಟ್ಟಕ್ಕೆ ತಾನು ಹೋಗ್ತೀವಿ ಅಂತೇಳಿ ನಾವೆಲ್ಲ ಸಹಕಾರದಿಂದ ರಾಜಣ್ಣವರಾಗಲಿ ಪರಮೇಶ್ ನಮ್ಮ ಕಸ್ಬಾ ಸೊಸೈಟಿ ಇವತ್ತು ಟೌನು ನಿಯರೆಸ್ಟ್ ಇರೋದರಿಂದ ಒಂದು ಅಭಿವೃದ್ಧಿ ಮಾಡಬೇಕು ನಾವೆಲ್ಲ ಹೋಗಿ ಸಹಕಾರ ಕೇಳೆ ಕೇಳ್ತೀವಿ ರಾಜಣ್ಣವ್ರೂ ಪರಮೇಶ್ವರ್ನು ನಮ್ಮ ಕಸ್ಬಾ ಸೊಸೈಟಿನ ಇನ್ನೂ ಉನ್ನತ ಮಟ್ಟಕ್ಕೆ ತಾಂಡು ಹೋಗಿ ಇನ್ನೂ ಹೆಚ್ಚಿನ ಸಾಲ ಈಗಾಗಲೇ ನಾವು ಸುಮಾರು ಒಂದು ನಾಲ್ಕೂವರೆ ಕೋಟಿ ಸಾಲ ಕೊಟ್ಟಿದ್ದೀವಿ ನಮ್ಮ ಸೊಸೈಟಿಯಿಂದ ಇನ್ನೂ ಹೋಗಿ ನಾವು ಕೇಳಿ ಬಡವರು ಪರವಾಗಿ ಕೆಲಸ ಮಾಡ್ತೀವಿ ನಮ್ಮ ಸೊಸೈಟಿಗೆ ಇನ್ನೂ ಒಳ್ಳೆ ಹೆಸರು ತರ್ತೀವಿ ಅಂತೇಳಿ ನಾನೆಲ್ಲ ಆಯಿಸ್ತೀನಿ ನಮ್ಮ ರಾಜಣ್ಣವರು ಮತ್ತು ಪರಮೇಶ್ ಸಾಹೇಬರು ಸೇರಿ ನಮಗೊಂದು ಒಂದು ಅನುದಾನ ಮಾಡಿಕೊಟ್ಟರೆ ಒಂದು ಒಳ್ಳೆ ಕಸ್ಬಾದಾಗ ಒಂದು ಬಿಲ್ಡಿಂಗ್ ಮಾಡೋಣ ಅನ್ನೋದು ನಮ್ಮ ಆಸೆ ಎಲ್ಲ ಇದೆ ನಮ್ಮ ಡೈರೆಕ್ಟ್ರುಗಳೆಲ್ಲ ಸೇರಿ ಮಾಡಿದ್ದೀವಿ ಇದು ದೊಡ್ಡ ಸೊಸೈಟಿ ಆಗಿರೋದ್ರಿಂದ ನಾವೆಲ್ಲ ಸಹಕಾರ ಕೊಟ್ಟ ಕೊಡ್ತೇವೆ ಅಂತೇಳಿ ನಮಗೆ ಇದೆ ರಾಜಣ್ಣವರು ಮತ್ತು ಪರಮೇಶ್ ಮಾಡಿ ಮುಂದೆ ಹೋಗಂತ ರೈತರ ಪರವಾಗಿ ಮತ್ತು ನಮ್ಮ ಎಲ್ಲ ರೈತರ ಪರವಾಗಿ ಕೆಲಸ ಮಾಡಿ ಎಲ್ಲ ಸಾಲ ತಂದು ಅಂತ ಅಂತೇಳಿ ನನ್ನ ಮಾತು ಹೇಳ್ತೀನಿ ನಮಗೆಲ್ಲ ಸಹಕಾರ ಕೊಟ್ಟಂತ ಸದಸ್ಯರು ನಮ್ಮ ಸ್ನೇಹಿತರು ಎಲ್ಲ ಮತ್ತು ಪತ್ರಿಕಾ ಮಾಧ್ಯಮ ಆದ ಸ್ನೇಹಿತರು ಆಮೇಲೆ ಅಧಿಕಾರಿ ವರ್ಗದವರು ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರವನ್ನು ಮಾಡಿಕೊಂಡು